Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶನಿವಾರ ಬಂದು ನಮಗೆ ಶನಿ ತ್ರಯೋದಶಿ ಕೂಡ ಇದೆ ಸ್ನೇಹಿತರೆ. ಧನುರ್ಮಾಸದಲ್ಲಿ ಶನಿ ತ್ರಯೋದಶಿ ಕಡೆಯದಾಗಿ ಬಂದಿದೆ. ಸಾಕಷ್ಟು ಜನ ಯಾರನ್ನ ಕೇಳಿದ್ರು ಕೂಡ ನಮ್ಗೆ ಯಾಕೋ ಶನಿ ದೋಷ ಇದೆ, ಶನಿಯ ಪ್ರಭಾವದಿಂದ ನಮ್ಮ ಲೈಫಲ್ಲಿ ತುಂಬಾ ಕಷ್ಟಗಳು ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಆದರೆ ಶನಿ ಬಂದರೆ ಎರಡು ರೀತಿಯಲ್ಲೇ ನಮಗೆ ಒಂದು ಒಳ್ಳೆಯದಾಗುತ್ತೆ, ಇನ್ನೊಂದು ಏನು ನಾವು ಕಷ್ಟಗಳು ಪಡ್ತಾ ಇರ್ತೀವಿ ನೋಡಿ, ಅದಕ್ಕೆಲ್ಲನೂ ಶನಿಯ ದೋಷ ಅಂತ ಯಾರು ಭಯ ಪಡ್ತಾ ಇರ್ತಾರೋ ಅವರುಗಳೆಲ್ಲ ಶನಿ ತ್ರಯೋದಶಿಯ ದಿನ ತಪ್ಪದೆ ಶನಿವಾರದ ದಿನ ನೀವು ಶಿವಸ್ವಾಮಿಯ ದೇವಸ್ಥಾನದಲ್ಲಿ ಎಳ್ಳಿನ ಅಭಿಷೇಕ ಮಾಡಿಸೋದು ಬಹಳ ಸೂಕ್ತವಾಗಿರುತ್ತೆ. ಹಾಗೂ ಎಳ್ಳು ಬತ್ತಿಗಳ ದೀಪಾರಾಧನೆ, ನೀವು ನವಗ್ರಹಗಳ ದೇವಸ್ಥಾನ ನಮಗೆ ಪ್ರತಿ ದೇವಸ್ಥಾನಗಳಲ್ಲೂ ಅಂದರೆ ಶಿವಸ್ವಾಮಿಯ ದೇವಸ್ಥಾನಗಳಲ್ಲಿ ತಪ್ಪದೇ ಇರುತ್ತೆ. ಇದು ನಮಗೆ ಧನುರ್ಮಾಸ ಆಗಿರೋದ್ರಿಂದ ಸಾಕಷ್ಟು ಜನ ಮದುವೆ ವಿಳಂಬ ಆಗ್ತಾಯಿದೆ, ನಮಗೆ ಒಳ್ಳೆಯ ಮ್ಯಾಚಿಂಗ್ ಬರಬೇಕು, ನಾವು ಇಷ್ಟಪಟ್ಟಿರುವಂಥವ್ರನ್ನ ಮದುವೆ ಆಗಬೇಕು, ಅದು ನೂರಾರು ಕಾಲ ಚೆನ್ನಾಗಿರಬೇಕು ಆ ಸಂಬಂಧ ಅನ್ನೋದು, ಮದುವೆ ಮಾಡ್ಕೊಂಡ್ಮೇಲೆ ನಮಗೆ ಮಕ್ಕಳಾಗಬೇಕು, ಈ ರೀತಿ ನಾನಾ ಥರದ ಕನಸನ್ನು ಯಾರು ಕಂಡಿರ್ತಾರೆ ನೋಡಿ, ಅವರು ಧನುರ್ಮಾಸದಲ್ಲಿ ಒಂದು 9 ದಿನನಾದರೂ ಈ ಥರ ಮಾಡ್ಕೊಳ್ಳಿ. 9 ದಿನ ಮಾಡ್ಕೊಳ್ಳೋದಕ್ಕೆ ಯಾರಿಗೆ ಸಾಧ್ಯ ಆಗೋದಿಲ್ವೋ ಅವರು ತಪ್ಪದೆ ಶನಿ ತ್ರಯೋದಶಿಯ ದಿನ ಎಳ್ಳು ಬತ್ತಿಯ ದೀಪಾರಾಧನೆ ಮಾಡಿ. ಅಥವಾ ನೀವು ಎಳ್ಳು ಈ ಮತ್ತು ನಮಗೆ ಉದ್ದಿನ ಕಾಳು ಆ ಬ್ಲ್ಯಾಕ್ ಇದರಲ್ಲೇ ಬರುತ್ತಲ್ವ ಒಟ್ಟು ಸಮೇತ, ಆ ಥರದ್ದು ನಿಮಗೆ ಸಾಧ್ಯವಾದರೆ ದಾನ ಕೊಡಿ. ಸಾಧ್ಯವಾದರೆ ದಾನ ಕೊಟ್ಟಾಗ ಆ ಒಂದು ಶನಿಯ ಪ್ರಭಾವ ಅನ್ನೋದು ನಿಮಗೆ ಕಡಿಮೆ ಆಗುತ್ತೆ. ಶನಿ ನಮಗೆ ಒಂದು ಆ ತಂದೆಯ ಕಣ್ಣು ನಮ್ಮ ಮೇಲೆ ಇಟ್ಟಾಗ ನಮಗೆ ಎಲ್ಲಿಲ್ಲದ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಕೂಡ ತಂದುಕೊಡುತ್ತೆ. ಇದನ್ನು ನೀವು ಮರಿಬೇಡಿ ಸ್ನೇಹಿತರೆ. ಬರೀ ನಮಗೆ ಕೆಟ್ಟದ್ದೇ ಆಗುತ್ತೆ ಅಂತ ಎಲ್ಲೂ ಇರೋದಿಲ್ಲ. ನಾವು ಏನು ಮಾಡಿರ್ತೀವೋ ಅದ್ರ ಮೇಲೆ ನಮಗೆ ಫಲ ಅನ್ನೋದು ನಿಶ್ಚಿತವಾಗಿರುತ್ತೆ. ಮತ್ತು ನೀವು ಕಾಗೆಗೆ ಅಥವಾ ಕಪ್ಪು ನಾಯಿಗಳಿಗೆ ಇದನ್ನು ಏನಾದರೂ ರೊಟ್ಟಿ ಅಥವಾ ನೀವು ಏನಾದರೂ ಕೊಡಬಹುದು ಆಹಾರವಾಗಿ. ಇನ್ನೂ ಚೆನ್ನಾಗಿ ಬಹಳ ಸರಳ ವಿಧಾನದಲ್ಲೇ ಸ್ವಲ್ಪ ಅನ್ನ, ಒಂದು ಸ್ಪೂನು ಈ ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿದ್ದೆ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಸರ್ವ ಕಷ್ಟಗಳು ಕೂಡ ವಿಮೋಚನೆ ಆಗುತ್ತೆ. ಶನಿವಾರಗಳ ದಿನ ಮಾತ್ರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ಮಾಡಿಕೊಳ್ಳಿ ಅಥವಾ ಸಂಜೆ 6 ಗಂಟೆಯ ಒಳಗೆ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟು. ರಾತ್ರಿ ಮಾಡ್ಕೊಳ್ಬಾರ್ದು ಈ ಪರಿಹಾರನ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದು ತಾಮ್ರದ ಚೊಂಬು. ಪ್ರತಿಯೊಬ್ಬರ ಮನೆಯಲ್ಲೂ ತಾಮ್ರದ ಚೊಂಬು ಅನ್ನೋದು ಇದ್ದೇ ಇರುತ್ತೆ. ನೀವು ಬೇರೆದ್ರಲ್ಲಿ ಮಾಡಿಕೊಂಡ್ರೆ ಅದು ನಿಮಗೆ ಅಷ್ಟೊಂದು ರಿಸಲ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ತಾಮ್ರದ ಚೊಂಬನ್ನು ತಗೊಂಡು ನೀರು ತಗೊಳ್ಳಿ. ಯಾವಾಗಲೂ ಅಷ್ಟೇ ತಾಮ್ರದ ಚೊಂಬಿನ ಪರಿಹಾರ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ಕಾಲ ಇರುತ್ತೆ, ಅದನ್ನು ಮರಿಬೇಡಿ. ಅದಕ್ಕೋಸ್ಕರ ಮೊಗ್ಗಿರುವಂಥ ಲವಂಗಗಳು 9 ಇರಬೇಕು ನಮಗೆ. ಆ 9 ಲವಂಗಗಳನ್ನು ನೀವು ಈ ತಾಮ್ರದ ಚೊಂಬಲ್ಲಿ ನೀರು ತುಂಬಿಸ್ಕೊಂಡಿರ್ತೀರಲ್ವ, ಬೇರೆ ಇನ್ನೇನು ಬೇಡ ಸ್ನೇಹಿತರೆ, ನೀರು ತುಂಬಿಸ್ಕೊಳ್ಳಿ. ಅದರಲ್ಲಿ ಈ 9 ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಹಾಕುವಾಗ ನಿಮಗೆ ಎಷ್ಟು ಸಾಲ ಇರುತ್ತೆ ನೋಡಿ, ಅಷ್ಟು ಸಾಲ. ಒಂದು 10 ಲಕ್ಷ ಇದೆ ಅಂದರೆ 10 ಲಕ್ಷ ಸಾಲ ತೀರಿ ನಾವು ಸ್ಥಿತಿವಂತರಾಗಬೇಕು. ನಾವು ಕೂಡ ಇನ್ನೊಬ್ಬರಿಗೆ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು. ನಮ್ಮ ಮನೆಯಲ್ಲಿ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು ಎಲ್ಲ ತುಂಬಿರಬೇಕು, ನಾವು ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತಾ ನಿಮ್ಮ ಏನು ಮನಸ್ಸಲ್ಲಿ ಭಾವನೆ ಇರುತ್ತೆ ನೋಡಿ, ಅದು ತುಂಬ ಮುಖ್ಯ. ಅದನ್ನು ಹೇಳ್ಕೊಳ್ತಾ ನೀವು ಇದರಲ್ಲಿ ಹಾಕ್ಬಿಟ್ಟು ಆ ತಾಮ್ರದ ಚೊಂಬಿನ ನೀರನ್ನು ನೀವೇನು ಮಾಡಬೇಕು ಅಂದರೆ ಎಲ್ಲಾದರೂ ತಗೊಂಡೋಗಿ, ಅದು ಆಲದ ಮರ ಆಗಿರಬಹುದು, ಅರಳಿ ಮರ ಆಗಿರಬಹುದು, ಬೇವಿನ ಮರ ಆಗಬಹುದು, ಅದರ ಬುಡಕ್ಕೆ ಅಂದರೆ ದೇವತಾ ವೃಕ್ಷಗಳು ಅಂತ ಹೇಳ್ತೀವಿ, ಅವುಗಳ ಹತ್ರ ಹಾಕಿದಾಗ ನಿಮಗೆ ಕಂಪ್ಲೀಟಾಗಿ ನೀವು ಏನು ಅಂದುಕೊಂಡು ಸಂಕಲ್ಪ ಮಾಡಿಕೊಂಡು ಆ ಕೆಲಸಕ್ಕೆ ಶುರು ಮಾಡಿರ್ತೀರ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ. ಇದರಲ್ಲಿ ಒಂದು ಆ ಕಡೆ ಈ ಕಡೆ ನಾವು ಒಂದಷ್ಟು ಏನಾದರೂ ಸಣ್ಣ ಪುಟ್ಟದಾಗಿ ಚೇಂಜಸ್ ಮಾಡಿಕೊಂಡ್ರು ಕೂಡ ನಮಗೆ ಅದರಲ್ಲಿ ಮತ್ತೆ ಯಾಕೋ ನಾವು ಏನು ಮಾಡಿಕೊಂಡ್ರು ಪರಿಹಾರಗಳು ಸೂಕ್ತ ಅನ್ನಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ರಾತ್ರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸಂಜೆ 6 ಗಂಟೆಯ ಒಳಗೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ನೀವು ನೋಡೋದಕ್ಕೆ ಸ್ವಲ್ಪ ತಡವಾಗಿದ್ರೂ ಬರುವ ಶನಿವಾರ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈಗ ಏನಾದರೂ ಹೇಳ್ತಾ ಇದ್ದರೆ ಪ್ರತಿಯೊಬ್ಬರಿಗೂ ಅಷ್ಟೇ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ದೊಡ್ಡದಾಗಿ ಕಾಡೋದ್ರಿಂದ ತುಂಬ ಈಸಿ ಮೆಥಡಲ್ಲೇ ಯಾವುದೇ ಒಂದು ಪೂಜೆ ಮಂತ್ರ ಜಪಗಳಿಲ್ಲದೆ ಮಾಡಿಕೊಳ್ಳುವ ಒಂದು ವಿಧಾನ ಕೂಡ ತಿಳಿಸ್ತೀನಿ. ನೀವು ಒಂದು ಸಕ್ಕರೆ ಒಂದು kg ತಗೊಂಡ್ಬಿಡಿ. ಎಲ್ಲಿ ಕಪ್ಪು ಇರುವೆಗಳು ಕಾಣಿಸುತ್ತೆ ನೋಡಿ, ಇರುವೆಗಳ ಗೂಡು ಅಲ್ಲಿ ಹಾಕ್ತಾ ಬನ್ನಿ. ಹಾಗೆ ಈ ಕಡಲೆ ಪಪ್ಪ ಅಂತ ಹೇಳ್ತೀವಿ ನೋಡಿ, ಅದನ್ನು ಸಕ್ಕರೆನ ಮಿಕ್ಸ್ ಮಾಡಿ ನೀವು ಎಲ್ಲಾದರೂ ನಿಮ್ಮ ಟೆರೇಸಲ್ಲಾಗಿರಬಹುದು ಅಥವಾ ಇನ್ನೆಲ್ಲಾದರೂ ಒಂದು ಪ್ಲೇಟಲ್ಲೇ ಹಾಕಿ ಇಡಬಹುದು, ಅಥವಾ ಇನ್ನೇನೋ ಹಂಗೆ ಕೂಡ ನೀವು ಡೈರೆಕ್ಟಾಗಿ ಹಾಕಿ ಇಡೋದ್ರಿಂದ ಇರುವೆಗಳು, ಈ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳು ತಿಂದು ಹೋಗುತ್ತೆ. ಆಗ ಯಾರು ಆಸ್ತಿ ಮಾಡಬೇಕು, ಮನೆ ಕಟ್ಕೊಳ್ಬೇಕು, ಈ ಚಿಕ್ಕ ಚಿಕ್ಕದಾಗಿ ನಮಗೆ ತುಂಬ ಕಷ್ಟಗಳಿದೆ ಅಂತ ಹೇಳ್ತೀವಿ ನೋಡಿ, ಆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಈ ಪರಿಹಾರಗಳು. ಇವುಗಳಿಗೆ ಯಾವುದು ಒಂದು ದಿನ ಗಳಿಗೆ ಅಂತ ಇರೋದಿಲ್ಲ ಸ್ನೇಹಿತರೆ, ಮಾಡ್ಕೊಳ್ಬಹುದು. ಆದರೆ ಇವತ್ತು ನಮಗೆ ಈ ಶನಿವಾರ ಶನಿ ತ್ರಯೋದಶಿ ಇರೋದ್ರಿಂದ ಇದನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ. ಆಗ ನೀವು ನಿಮ್ಮ ಮನಸ್ಸಲ್ಲಿ ಏನು ಅಂದುಕೊಂಡಿರ್ತೀರೋ ಕೆಲಸ ಕಾರ್ಯಗಳೆಲ್ಲ ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾವಾಗಲೂ ಅಷ್ಟೇ ನಾವು ಏನು ಪೂಜೆಗಳು ಮಾಡಿಕೊಂಡು ಪರಿಹಾರಗಳನ್ನ ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅದನ್ನು ಮಾಡ್ಕೊಳ್ತಾ ಅದರ ಜೊತೆ ಈ ರೀತಿಯ ಕೆಲಸಗಳನ್ನು ಯಾರು ಮಾಡ್ತಾರೋ ಅವ್ರಿಗೆ ಅವರ ಕೆಲಸಗಳಲ್ಲಿ ಏನು ಒಂದು ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರುವಂಥ ಎಲ್ಲ ಸೂಚನೆಗಳೂ ಸಿಗುತ್ತೆ ಅಂತ ಹೇಳ್ತೀನಿ. ಇವತ್ತು ನೀವು ಇದನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಬೆಸ್ಟ್ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಶನಿ ತ್ರಯೋದಶಿಯ ದಿನವೇ ಈ 9 ಕಾಳು ಮೆಣಸನ್ನು ತಗೊಂಡು ನೀವು ಒಂದು ಸ್ವಲ್ಪ ಕರ್ಪೂರ ಹಾಕಿಬಿಟ್ಟು ಅದನ್ನು ನೀವು ಸಾಂಬ್ರಾಣಿ ಹಾಕಿದ್ರೂ ಪರವಾಗಿಲ್ಲ, ಕರ್ಪೂರ ಹಾಕಿ ಉರಿಸಿದ್ರೂ ಪರವಾಗಿಲ್ಲ, ಇಷ್ಟೇ ಸರಳವಾಗಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಆ ಹೊಗೆ ಆಡಿದ್ರೆ ಸಾಕು, ಆ ಘಮಕ್ಕೆ ಲಕ್ಷ್ಮೀ ದೇವಿ ಬರ್ತಾಳೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಆ ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸ್ತಾಳೆ. ನೀವು ಈ ಥರ ವಿಶೇಷ ದಿನಗಳಲ್ಲಿ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ.